ಕಾಗೆ ಕಾಗೆ ಕವ್ವ, 2ನೇ ತರಗತಿ ಕನ್ನಡ ನಲಿಕಲಿ ಕನ್ನಡಕ್ಕೆ ಸಂಬಂಧಿಸಿದ ಈ ಸುಂದರವಾದ ಹಾಡು ಕಾಗೆ ಕಾಗೆ ಕವ್ವ. ಬಹಳ ಸೊಗಸಾದಂಥ ಈ ಹಾಡನ್ನು ಪುಟಾಣಿ ಮಕ್ಕಳ ನೀವು ಸಹ ನಮ್ಮ ಜೊತೆ ಹಾಡಿ ಬನ್ನಿ. ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಗೆ ಕಾಗೆ ಕವ್ವ, ಯಾರು ಬಂದರವ್ವ, ಮಾವ ಬಂದನವ್ವ, ಏನೇ ತಂದನವ್ವ, ಗಿಲಿ ಗಿಲಿ ಗೆಜ್ಜೆ ತಂದನವ್ವ, ಬಿಸಿ ಬಿಸಿ ಬಜ್ಜಿ ತಂದನವ್ವ, ನಿಮ್ಮವ ಏನ್ ತಂದನವ್ವ, ನಿಮ್ಮವ ಏನ್ ತಂದನವ್ವ. ಕಾಗೆ ಕಾಗೆ ಕವ್ವ, ಯಾರು ಬಂದರವ್ವ, ಮಾವ ಬಂದನವ್ವ, ಏನೇನ್ ತಂದನವ್ವ. ಮೈಸೂರು ಮಲ್ಲಿಗೆ ತಂದನವ್ವ, ಧಾರವಾಡ ಪೇಡ ತಂದನವ್ವ, ನಿಮ್ಮವ ಏನ್ ತಂದನವ್ವ. ಕಾಗೆ ಕಾಗೆ ಕವ್ವ, ಯಾರು ಬಂದರವ್ವ, ಮಾವ ಬಂದನವ್ವ, ಏನೇನ್ ತಂದನವ್ವ. ಹಸಿರು ಲಂಗ ತಂದನವ್ವ, ಬಿಳಿ ಪೋಲಕ ತಂದನವ್ವ, ನಿಮ್ಮವ ಏನ್ ತಂದನವ್ವ, ನಿಮ್ಮವ ಏನ್ ತಂದನವ್ವ. ಹಸಿರು ಲಂಗ ತಂದನವ್ವ, ಬಿಳಿ ಪೋಲಕ ತಂದನವ್ವ, ನಿಮ್ಮವ ಏನ್ ತಂದನವ್ವ. ಕಾಗೆ ಕಾಗೆ ಕವ್ವ, ಯಾರು ಬಂದರವ್ವ, ಮಾವ ಬಂದನವ್ವ, ಏನೇನ್ ತಂದನವ್ವ. ಬಣ್ಣದ ಬೊಂಬೆ ತಂದನವ್ವ, ಹಾ ಹಾ, ಬಣ್ಣದ ಬೊಂಬೆ ತಂದನವ್ವ, ಚಿನ್ನದ ಓಲೆ ತಂದನವ್ವ, ನಿಮ್ಮವ ಏನ್ ತಂದನವ್ವ, ನಿಮ್ಮವ ಏನ್ ತಂದನವ್ವ. ಬಣ್ಣದ ಬೊಂಬೆ ತಂದನವ್ವ, ಚಿನ್ನದ ಓಲೆ ತಂದನವ್ವ, ನಿಮ್ಮವ ಏನ್ ತಂದನವ್ವ. ಕಾಗೆ ಕಾಗೆ ಕವ್ವ, ಯಾರು ಬಂದರವ್ವ, ಮಾವ ಬಂದನವ್ವ, ಏನೇ ತಂದನವ್ವ. ಪಾಟಿ ಚೀಲ ತಂದನವ್ವ, ಬಣ್ಣದ ಪುಸ್ತಕ ತಂದನವ್ವ, ನಿಮ್ಮವ ಏನ್ ತಂದನವ್ವ. ಪಾಟಿ ಚೀಲ ತಂದನವ್ವ, ಬಣ್ಣದ ಪುಸ್ತಕ ತಂದನವ್ವ, ನಿಮ್ಮವ ಏನ್ ತಂದನವ್ವ. ಕಾಗೆ ಕಾಗೆ ಕವ್ವ, ಯಾರು ಬಂದರವ್ವ, ಮಾವ ಬಂದನವ್ವ, ಏನೇ ತಂದನವ್ವ.
ಕಾಗೆ ಕಾಗೆ ಕವ್ವ, ಯಾರು ಬಂದಾರವ್ವ, ಮಾವ ಬಂದಾನವ್ವ. ಕಾಗೆ ಕಾಗೆ ಕವ್ವ, ಯಾರು ಬಂದಾರವ್ವ, ಮಾವ ಬಂದಾನವ್ವ. ಕಾಗೆ ಕಾಗೆ ಕವ್ವ ಈ ಸುಂದರವಾದ ಹಾಡು ಪುಟಾಣಿ ಮಕ್ಕಳೇ, ನೀವು ಸಹ ಹಾಡಿ ಕಲಿಯಿರಿ, ಬೇರೆಯವ್ರಿಗೂ ಸಹ ಈ ಹಾಡನ್ನು ಹೇಳ್ಕೊಡಿ ಮಕ್ಕಳೇ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ನಮ್ಮ ಈ ಒಂದು ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದ. Thank you.